ಹಲೋ ನಮಸ್ತೆ ಎಲ್ಲರಿಗೂ, ಹೇಗಿದ್ದೀರಾ? ಎಲ್ಲರೂ ಚೆನ್ನಾಗಿದ್ದೀರಾ ಅಂತ ಭಾವಿಸ್ತಾ ಇವತ್ತಿನ ಈ ಒಂದು ವಿಡಿಯೋನ ಸ್ಟಾರ್ಟ್ ಮಾಡ್ತಾ ಇದ್ದೀನಿ. ಸೊ ಏನಪ್ಪ ಅಂತೇಳಿದರೆ, ತಮ್ಮನ್ನೆಲ್ಲ ನೋಡಿದ್ದೀರಾ, gruhalakshmi ಯೋಜನೆಯ ಬಗ್ಗೆ ಅಪ್ಡೇಟ್ ಕೊಡಲಿಕ್ಕೆ ಬಂದಿದ್ದೀನಿ. 21, 22ನೇ ಕಂತಿನ ಹಣದ ಬಗ್ಗೆ ನಾನು ಅಪ್ಡೇಟ್ ಕೊಡ್ತಾ ಇದ್ದೀನಿ ಸ್ನೇಹಿತರೆ. ಸೊ 21, 22ನೇ ಕಂತಿನ ಹಣದ ಬಗ್ಗೆ ನೀವು ಕಳೆದ ಒಂದು ವಾರದಿಂದ ನೋಡ್ತಾ ಇದ್ದೀರಾ, ಹಣ ಬಂದಿದೆ, ಖಾತೆಗಳಿಗೆ ಬಂದಿದೆ, ಹಣ ಅವ್ರಿಗೆ ಬಂದಿದೆ, ಇವ್ರಿಗೆ ಬಂದಿದೆ ಅಂತ ಹೇಳ್ತಾ ಇದ್ದಾರೆ. ಬಟ್ ಆದ್ರೂ ನಾನು ವಿಡಿಯೋ ಮಾಡಿದ್ದಿಲ್ಲ. ಯಾಕಂತ ಹೇಳಿದರೆ ನನಗೆ ಸುಮಾರಷ್ಟು ಜನ ಈವನ್ ನಮ್ಮ ಡಿಸ್ಟಿಕ್ಕಲ್ಲಿ ನಮ್ಮ ಮನೆಯ ಅಕ್ಕಪಕ್ಕ ಇರೋರಿಗೇನೆ ಹಣ ಬಂದಿರಲಿಲ್ಲ. ಸೊ ನನಗೆ ಅದ್ರ ಬಗ್ಗೆ ಒಂದು ಕ್ಲಾರಿಟಿ ಅನ್ನೋದು ಇರಲಿಲ್ಲ. ಸೊ ಹಾಗಾಗಿ ನಾನು ಹಣ ಬಂದಿದೆನಾ ಬಂದಿಲ್ವಾ ಅನ್ನೋ ಕ್ಲಾರಿಟಿ ಸಿಗ್ದಲೇ ವಿಡಿಯೋ ಮಾಡಬಾರ್ದು ಅಂತ ಹೇಳ್ಬಿಟ್ಟು ನಾನು ವಿಡಿಯೋ ಮಾಡಿರಲಿಲ್ಲ ಸ್ನೇಹಿತರೆ. ಸೊ ಇವಾಗ ಅದ್ರ ಬಗ್ಗೆ ಒಂದು ಪಕ್ಕ ಕ್ಲಾರಿಟಿಯನ್ನು ಸಿಕ್ಕಿದೆ, ಹಣ ಬಂದಿದೆನಾ ಬಂದಿಲ್ವಾ ಅಥವಾ ಇನ್ನು ಯಾವಾಗ ಬರುತ್ತೆ, ಏನೆಲ್ಲ ಇದರಲ್ಲಿ ಬೆಳವಣಿಗೆಗಳು ಆಗಿದೆ ಅಂತ ಹೇಳ್ಬಿಟ್ಟು ಇವತ್ತಿನ ವಿಡಿಯೋದಲ್ಲಿ ತಿಳಿಸ್ಕೊಡ್ತೀನಿ. ಸೊ ಅದಕ್ಕಿಂತ ಮುಂಚೆ ನೀವೇ ಯಾರೆಲ್ಲ ನನ್ನ ಚಾನಲ್ನ ಇನ್ನೂ ಸಬ್ಸ್ಕ್ರೈಬ್ ಮಾಡ್ದಲೇ ನೋಡ್ತಾ ಇದ್ರೆ ಪ್ಲೀಸ್ ಸಬ್ಸ್ಕ್ರೈಬ್ ಮಾಡಿ. ಸಬ್ಸ್ಕ್ರೈಬ್ ಮಾಡಿರೋರಿದ್ರೆ ಒಂದು ಲೈಕ್, ಒಂದು ಕಮೆಂಟನ್ನು ಮಾಡೋದನ್ನು ಮರಿಬೇಡಿ ಅಂತ ಹೇಳ್ತೀನಿ ಸ್ನೇಹಿತರೆ. ಸೊ ಇವಾಗ gruhalakshmi ಯೋಜನೆ 21ನೇ ಕಂತಿನ ಹಣದ ಬಗ್ಗೆ ಮಾತಾಡೋದಾದರೆ, ಸೊ ನನ್ನ ಕಳೆದ ಒಂದು 4-5 ದಿನದ ಹಿಂದೆ ನಾನು ಹೇಳಿದ್ದೆ, ಅಂದರೆ ವರಮಹಾಲಕ್ಷ್ಮಿಯ ಹಿಂದಿನ ದಿನ ಸಂಜೆನೆ ಹಣನ ಬಿಡುಗಡೆ ಮಾಡಿದ್ದೀವಿ ಅಂತ ಹೇಳ್ಬಿಟ್ಟು ಒಂದು ಆರ್ಟಿಕಲಲ್ಲಿ ಬಂದಿದೆ. ಅಂದರೆ ಅವರು ಒಂದು ನ್ಯೂಸ್ ಪೇಪರ್ ಆರ್ಟಿಕಲಲ್ಲಿ ಬಂದಿತ್ತು, ಹಣ ಬಿಡುಗಡೆ ಮಾಡಿದ್ದಾರೆ ಅಂತ ಹೇಳ್ಬಿಟ್ಟು. ಸೊ ಅದಾದ ನಂತರ ಏನು ಮಾಡಿದರು, ಹಣ ಬಂದಿದೆ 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 ಅಂತ ಎಲ್ಲರೂ ಹೇಳ್ತಾ ಇದ್ರು. ಬಟ್ ನನಗೆ ಇರ್ತಕ್ಕಂಥ ಒಂದು ಕ್ಲಾರಿಟಿ ಏನಂತ ಹೇಳಿದರೆ, gruhalakshmi ಯೋಜನೆ ಹಣನ 4 ಹಂತದಲ್ಲಿ ಬಿಡುಗಡೆಯನ್ನು ಮಾಡ್ತಾರೆ ಅಥವಾ 3 ಹಂತದಲ್ಲಿ ಬಿಡುಗಡೆ ಮಾಡ್ತಾರೆ. 30%, 30%, 40% ಈ ಒಂದು ರೇಷನಲ್ಲಿ ಬಿಡುಗಡೆ ಮಾಡ್ತಾರೆ. ಈ ಒಂದು 30% ಅಂತ ನಾವು ತಗೊಂಡಾಗ ಅಲ್ಲಿ ಏನಾಗುತ್ತೆ, ಮೊದಲನೇದಾಗಿ ಯಾರ್ಯಾರು ಅಪ್ಲಿಕೇಶನ್ ಹಾಕಿರ್ತಾರೆ ಅಲ್ವಾ, ಸೊ ಅವ್ರುಗಳಿಗೆ ರಿಲೀಸ್ ಆಗುತ್ತೆ ಅಂತ ಇಟ್ಕೊಂಡ್ರು. ಸೊ ಇಲ್ಲಿವರೆಗೂ ಹೇಗೆ ನಡೆದು ಬಂದಿದೆ ಅಂದರೆ, ಮೊದಲನೇ ಹಂತ ರಿಲೀಸ್ ಮಾಡಿದಾಗ ಸೊ ಎಲ್ಲ ಡಿಸ್ಟಿಕ್ಗಳಲ್ಲೂ ಒಂದು ಇಷ್ಟಿಷ್ಟು ಜನಕ್ಕೆ ಇಷ್ಟು ಜನಕ್ಕೆ ಅಂತ ಹೋಗಿರ್ತಿತ್ತು ಹಣ. ಸೊ ಅವಾಗ ಬಂದಿದೆ ಅನ್ನೋ ಒಂದು ಕ್ಲಾರಿಟಿ ಇರ್ತಾ ಇತ್ತು. ಆದರೆ ಈ ಒಂದು ಹಣದಲ್ಲಿ ಏನಾಯಿತು ಅಂತ ಹೇಳಿದರೆ, ಅವರು ಬಿಡುಗಡೆ ಮಾಡಿದ್ದಾರೆ ಅಂತ ಹೇಳಿದ್ರು, ಎಷ್ಟೋ ಯೂಟ್ಯೂಬರ್ ಹಣ ಬಂದಿದೆ ಅಂದರು, ನಮ್ಮ ಮೆಸೇಜ್ಗಳು ಬಂದಿದೆ ಅಂದರು, ಕಮೆಂಟ್ಗಳು ಬಂದಿದೆ ಅಂದರು, ಬಟ್ ಕ್ಲಿಯರ್ ಆದ ಒಂದು ಮಾಹಿತಿ ಸಿಗಲೇ ಇಲ್ಲ. ನಮ್ಮ ದಾವಣಗೆರೆ ಡಿಸ್ಟಿಕಲ್ಲಿ ಎಷ್ಟೋ ಜನಕ್ಕೆ ಬರಲೇ ಇಲ್ಲ ಹಣ. ಸೊ ಇವಾಗ ಫೈನಲ್ ಆಗಿ ನಿನ್ನೆ ಸಂಜೆ, ಅಂದರೆ ಇವತ್ತು ಆಗಸ್ಟ್ 15 ಇದೆ, ಆಗಸ್ಟ್ 14ನೇ ತಾರೀಕು ಸಂಜೆ, ಅಂದರೆ ಮಧ್ಯಾಹ್ನದಿಂದನೇ ಬಂದಿದೆ ಅಂದರು. ಬಟ್ ನನಗೆ ಒಂದು ಇನ್ಫಾರ್ಮೇಷನ್ ಗೊತ್ತಾಗಿದ್ದು ನಿನ್ನೆ ಸಂಜೆ ಅರೌಂಡ್ ಒಂದು 7 ಗಂಟೆ ಸುಮಾರಿಗೆ ತುಂಬ ಜನಕ್ಕೆ ಹಣ ರಿಸೀವ್ ಮಾಡ್ಕೊಂಡಿದ್ದಾರೆ. ಸೊ ಅವ್ರು ಕೂಡ ಮೆಸೇಜನ್ನು ಸಹ ನನಗೆ ಕಳಿಸಿದ್ರು, ನಾನು ನೋಡಿದ್ದೀನಿ. ತುಂಬ ಅಂದರೆ ತುಂಬ ಜನ ನಿನ್ನೆ ಹಣನ ರಿಸೀವ್ ಮಾಡ್ಕೊಂಡಿದ್ದಾರೆ. ಸೊ ಇವಾಗ ಒಂದು ಕ್ಲಾರಿಟಿ ಬಂದಿದೆ, 21ನೇ ಕಂತಿನ ಹಣ ಬಿಡುಗಡೆಯಾಗಿದೆ. ಇಲ್ಲಿ ಎಷ್ಟೋ ಜನ ಹೇಳ್ತಾರೆ 4000 ಬಂದಿದೆ, ಅದಾದಮೇಲೆ 6000 ಬರುತ್ತೆ, 2 ಕಂತಿನ ಬರುತ್ತೆ, 3 ಕಂತಿನ ಬರುತ್ತೆ. ಖಂಡಿತವಾಗ್ಲೂ ಬರೋದಿಲ್ಲ ಸ್ನೇಹಿತರೆ. ಅವ್ರು ಒಂದೊಂದು ಕಂತಿಗೆನೇ ಇಷ್ಟು ಕಾಡಿಸಿ ಕಾಡಿಸಿ ಕೊಡ್ತಾ ಇದ್ದಾರೆ ಸರ್ಕಾರದವರು ಅಂತ ಹೇಳಿದರೆ, ನಾನು ಪ್ರತಿ ಸಲ ಹೇಳ್ತಾ ಇರ್ತೀನಿ, ಅವರು ಒಂದೊಂದೇ ಕಂತಿಂದನೇ ಕೊಡೋದು, 4-4 ಸಾವಿರ ಒಟ್ಟಿಗೆ ಕೊಡೋದಿಲ್ಲ. ಕೊಡ್ತಾರೆ ಯಾವ ರೀತಿ ಅಂದರೆ, ಒಂದು ಕಂತಿನ ಹಣ ಎಲ್ಲರಿಗೂ ತಲುಪಿದೆ, ಇನ್ನೇನೇನೋ ಒಂದು 5% 10% ಅಷ್ಟೇ ಬ್ಯಾಲೆನ್ಸ್ ಉಳಿದಿದೆ ಅಂದಾಗ ಇನ್ನೊಂದು ಕಂತಿಂದನ ರಿಲೀಸ್ ಮಾಡ್ತಾರೆ. ಸೊ ಅವ್ರ ಪ್ರಕಾರ 21 ಮುಗ್ದಿದೆ, 22 ಮುಗ್ದಿದೆ, 23, 24 ಅಷ್ಟೇ ಕೊಡಬೇಕು ಅಂತ ನಿನ್ನೆ ಒಂದು ಸ್ಟೇಟ್ಮೆಂಟನ್ನು ನಾನು ನೋಡಿದೆ, ಲಕ್ಷ್ಮೀ ಹೆಬ್ಬಾಳ್ಕರ್ ಮೇಡಮ್ ಅವ್ರು ಹೇಳಿರೋದು.
21, 22 ಮುಗಿದ್ಬಿಟ್ಟಿದೆ, ನಾವು 23 ಏನೋ ರಿಲೀಸ್ ಮಾಡ್ತೀವಿ ಅಂತ ಹೇಳಿದ್ದಾರೆ. ಸೊ ನಮ್ಮ ಪ್ರಕಾರ 21ನೇ ಕಂತಿನ ಹಣ ಬಿಡುಗಡೆ ಆಗಿದೆ. ಎಲ್ಲ ಫಲಾನುಭವಿಗಳು ನಿನ್ನೆ ಆಲ್ಮೋಸ್ಟ್ ಒಂದು 40 to 50% ಜನರಿಗೆ ಹಣ ತಲುಪಿದೆ ಅಂತ ನಾನು ಅನ್ಕೊತೀನಿ. ಅಷ್ಟು ಜನರಿಗೆ ಹಣ ತಲುಪಿದೆ. ಸೊ ಇನ್ನೇನು ಅವ್ರು ಹೇಳ್ತಾರಲ್ವಾ, ಹಬ್ಬಗಳು ಬಂದಾಗ ಸರ್ಕಾರಕ್ಕೆ gruhalakshmi ನೆನಪಾಗುತ್ತೆ, ಹಬ್ಬ ಬಂದಿಲ್ಲ ಅಂದರೆ gruhalakshmi ನೆನಪಾಗಲ್ಲ ಅಂತ. ಸೊ ಇವಾಗ ವರಮಹಾಲಕ್ಷ್ಮಿ ಹಬ್ಬಕ್ಕೆ ಗೃಹಲಕ್ಷ್ಮಿಯರಿಗೆ ಭರ್ಜರಿ ಗುಡ್ ನ್ಯೂಸ್ ಅಂದ್ರೆ ಹಬ್ಬ ಆದ್ಮೇಲೆ ಗುಡ್ ನ್ಯೂಸನ್ನು ಕೊಟ್ಟರು. ಅದು ಒಂದು ವಾರದಿಂದ ಬರುತ್ತೆ ಬರುತ್ತೆ. ನಮ್ಮ ಗೃಹಲಕ್ಷ್ಮಿಯರು ಏನಾಗ್ಬಿಟ್ಟಿದೆ ಅಂತ ಹೇಳಿದ್ರೆ ಮೊಬೈಲ್ ನೋಡಿ ನೋಡಿನೇ ಅವ್ರಿಗೆ ಬೇಜಾರು ಬಂದ್ಬಿಟ್ಟಿದೆ. ಇದು ಹಣ ಬರುತ್ತಾ ಇಲ್ವೇ, ನಾನು ಮೊಬೈಲ್ ಒಸಿಬೇಕು ಅನ್ನೋ ರೇಂಜಿಗೆ ಚೆಕ್ ಮಾಡಿದ್ದಾರೆ. ಯಾಕಂದರೆ ಬರುತ್ತೆ ಬರುತ್ತೆ ಅಂತ ಎಲ್ಲರೂ ಹೇಳ್ತಾ ಇದ್ದಾರಲ್ವ, ಎಷ್ಟೋ ಜನ ಪರಿಸ್ಥಿತಿ ಹಾಗೆ ಆಗೋಗಿದೆ. ಸೊ ಹಬ್ಬ ಆಗಿ ಒಂದು ವಾರ ಆದಮೇಲೆ ಹೋದ ವಾರ ವರಮಹಾಲಕ್ಷ್ಮಿ ಆದರೆ ಈ ವಾರಕ್ಕೆ ಹಣ ರಿಸೀವ್ ಮಾಡ್ಕೊಂಡಿದ್ದಾರೆ. ಸೊ ಇವಾಗ ನಿನ್ನೆ ಒಂದು ಸ್ಟೇಟ್ಮೆಂಟನ್ನು ನಾನು ನೋಡಿದೆ, ಇನ್ನೇನು ಗೌರಿ ಗಣೇಶ ಹಬ್ಬ ಬಂತು, ಆ ಹಬ್ಬಕ್ಕೂ ಒಂದು ಕಂತನ್ನ ರಿಲೀಸ್ ಮಾಡ್ತೀವಿ ಅಂದರು. ಗೌರಿ ಗಣೇಶ ಬರೋದಕ್ಕಿಂತ ಮುಂಚೆನೇ ಇವ್ರು ಹಣ ಹಾಕ್ತಾರಾ ಅಥವಾ ಗೌರಿ ಗಣೇಶ ಹಬ್ಬದ ಹೆಸರು ಹೇಳ್ಕೊಂಡು ಇನ್ನು ಮುಂದಿನ ತಿಂಗಳು ಹಣ ಹಾಕ್ತಾರಾ ಅನ್ನೋದು ಖಂಡಿತವಾಗ್ಲೂ ಗೊತ್ತಿಲ್ಲ. ಬಟ್ ಅವ್ರು ನಿನ್ನೆ ಹೇಳಿದ್ದು, ಇನ್ನು ಗೌರಿ ಗಣೇಶ ಹಬ್ಬ ಬಂದಿದೆ, ಸೊ ಹಬ್ಬಕ್ಕೆ ನಾವು ಇನ್ನೊಂದು ಕಂತನ್ನ ಬಿಡುಗಡೆ ಮಾಡ್ತೀವಿ ಅಂತ ಹೇಳಿದರು. ಸೊ ಇನ್ನೇನು ಅದು ಇನ್ನೊಂದು 10 ದಿನ ಹಬ್ಬ ಇದೆ. ಸೊ ಇವಾಗ ಈ ಹಣ ಎಲ್ರಿಗೂ ತಲುಪಬೇಕು, ಎಲ್ಲ ಫಲಾನುಭವಿಗಳಿಗೂ ಈ ಒಂದು 21ನೇ ಕಂತಿನ ಹಣ ತಲುಪಬೇಕು. ನನ್ನ ಪ್ರಕಾರ ನಿನ್ನೆನೆ ಸುಮಾರಷ್ಟು ಜನಕ್ಕೆ ಬಂದಿರೋದು. ಇವ್ರೇನು ಹೋದ ವಾರದಿಂದ ಎಲ್ಲರೂ ಹೇಳ್ತಿದ್ರಲ್ವ ಹಣ ಇವತ್ತು ಅಷ್ಟು ಡಿಸ್ಟಿಕ್ಕಿಗೆ ಬಂದಿದೆ, ಇಷ್ಟು ಡಿಸ್ಟಿಕ್ಕಿಗೆ ಬಂದಿದೆ ಅಂತ, ಖಂಡಿತವಾಗ್ಲೂ ಅದ್ರ ಮೇಲೆ ನನಗೆ ನಂಬಿಕೆ ಇಲ್ಲ. ಸೊ ಅಧಿಕೃತವಾಗಿ ನಾನು ನಿನ್ನೆ ನೋಡಿರೋ ಮೆಸೇಜ್ಗಳ ಪ್ರಕಾರ ನಿನ್ನೆ ಹಣ ಬಂದಿದೆ, ನಿನ್ನೆಯಿಂದ ಸ್ಟಾರ್ಟ್ ಆಗಿದೆ ಅಂತಲೇ ನಾನು ತಿಳ್ಕೊತೀನಿ. ಸೊ ನಿನ್ನೆಯಿಂದ ಸ್ಟಾರ್ಟ್ ಆದರೆ ಇದು ಹಣ ಎಲ್ರಿಗೂ ತಲುಪೋದಿಕ್ಕೆ ಇನ್ನೂ ಒಂದು ಕನಿಷ್ಠ ಅಂದ್ರೂ 10ರಿಂದ 15 ದಿನ ಬೇಕು. ಯಾಕಂತ ಹೇಳಿದ್ರೆ 1 ಕೋಟಿ 30 ಲಕ್ಷಕ್ಕಿಂತ ಅಧಿಕ ಮಹಿಳೆಯರಿದ್ದಾರೆ. ಏನೋ ಹೊಸ ಅಪ್ಲಿಕೇಶನ್ಗಳು ಸೇರ್ಪಡೆ ಆಗ್ತಾ ಇದೆ, ಅದರಲ್ಲಿ ಇವ್ರು ಎಷ್ಟು ಲೆಸ್ ಮಾಡ್ತಿದ್ದಾರೋ ಗೊತ್ತಿಲ್ಲ, ಅಥವಾ ಎಲ್ರಿಗೂ ಒಟ್ಟಿಗೆ ಹಾಕ್ತಾ ಇದ್ದಾರೋ ಹೇಗೆ ಮಾಡ್ತಾ ಇದ್ದಾರೋ ಗೊತ್ತಿಲ್ಲ. ಬಟ್ ಅಷ್ಟು ಜನ ಫಲಾನುಭವಿಗಳು. ಇವಾಗ ನೋಡಿ 3 ದಿನ ಬ್ಯಾಂಕ್ ಹಾಲಿಡೇ ಇದೆ. ಸೊ ಹಾಲಿಡೇ ಇದ್ರೂ ಪ್ರೊಸೆಸ್ ಆಗುತ್ತೆ, ಹಣ ಬರುತ್ತೆ. ಸೊ ಅದೇ ಅವ್ರೇನಾದ್ರೂ ಇಷ್ಟಿಷ್ಟು ಅಂತ ರಿಲೀಸ್ ಮಾಡ್ತಾ ಹೋದ್ರೆ ಈ ಹಾಲಿಡೇನ ಒಂದು ನೆಪಕ್ಕೆ ತೊಗೊಂತಾರೆ ಅವರು. ಸೊ ಅವಾಗ ಹಣ ಯಾವ ರೀತಿಯಾಗಿ ಬರುತ್ತೆ ಅನ್ನೋದೊಂದು ಬಿಗ್ ಕ್ವಶನ್ ಮಾರ್ಕ್ ಆಗುತ್ತೆ. ಈ ಹಣ 21ನೇ ಕಂತಿನ ಹಣ ಬಂದು ಎಲ್ಲ ಫಲಾನುಭವಿಗಳಿಗೂ ತಲುಪಬೇಕು. ಸೊ ತಲುಪಿದ ಮೇಲೆ ಒಂದಷ್ಟು ಬ್ಯಾಲೆನ್ಸ್ ಉಳಿದಿದೆ ಅಂದಾಗ ಅವ್ರು 22 ರಿಲೀಸ್ ಮಾಡ್ತಾರೆ. ಇದು ಅದು ಎರಡು ಒಟ್ಟಿಗೆ ರಿಲೀಸ್ ಮಾಡೋದಂತೂ ನಿಜವಾಗ್ಲೂ ಇದು ಸುಳ್ಳಿನ ಮಾತಿದೆ. ಸೊ ಇನ್ನೊಂದು ಕಂತನ್ನ ಅವರು ಗೌರಿ ಗಣೇಶ ಹಬ್ಬಕ್ಕೆ ಬಿಡುಗಡೆ ಮಾಡ್ತೀವಿ ಅಂತ ಹೇಳಿದ್ದಾರೆ. ಸೊ ಹಬ್ಬ ಬಂದಾಗೆ ತಾನೇ ಅವ್ರಿಗೆ gruhalakshmi ನೆನಪಾಗೋದು. ಸೊ ಇವಾಗ ಇನ್ನೇನು ಅದು ಈ ತಿಂಗಳಲ್ಲೇ ಇರೋದ್ರಿಂದ ಪಾಪ ಅವ್ರಿಗೆ ಏನು ಸುಳ್ಳು ಹೇಳ್ಬೇಕಂತ ಗೊತ್ತಾಗ್ದಲೇ ಏನು ಹೇಳಿದ್ದಾರೆ ಏನೋ ಗೊತ್ತಿಲ್ಲ, ನೋಡೋಣ ಏನಾಗುತ್ತೆ ಅಂತ ಹೇಳ್ಬಿಟ್ಟು. ಸೊ ಅದು ಇನ್ನೇನು ತುಂಬ ದೂರ ಇಲ್ಲ, ತುಂಬ ಹತ್ತಿರದಲ್ಲೇ ಇದೆ ಹಬ್ಬನ, ಗೌರಿ ಗಣೇಶ ಹಬ್ಬನೂ ಇದೇ ತಿಂಗಳಲ್ಲೇ ಇದೆ. ಸೊ ಇವಾಗ ಈ ವಿಡಿಯೋನ ಯಾರೆಲ್ಲ ಗೃಹಲಕ್ಷ್ಮಿಯವರು ನೋಡ್ತಾ ಇದ್ದೀರಾ, ಸೊ ನಾನು ಕೊಡೋ ಇನ್ಫಾರ್ಮೇಷನ್ ಅಂತೂ ಕರೆಕ್ಟಾಗಿದೆ, ಪಕ್ಕ ಇದೆ. ಸೊ ನೀವು ನೋಡ್ತಾ ಇದ್ದೀರಲ್ವ, ನಿಮಗೆ ಯಾರಿಗೆ ಎಷ್ಟನೇ ಕಂತಿನ ಹಣ ಬಂದಿದೆ, ಯಾರಿಗೆ ಎಷ್ಟನೇ ಕಂತಿನ ಹಣ ಬಂದಿಲ್ಲ ಅನ್ನೋದನ್ನ ಕಮೆಂಟ್ ಬಾಕ್ಸಲ್ಲಿ ತಿಳಿಸಿ. ಸೊ ನನಗೆ ತುಂಬ ಜನ ತಿಳಿಸಿದ್ರು 21ನೇ ಕಂತಿನ ಹಣ ಬಂದಿಲ್ಲ ಮೇಡಮ್, ಬಂದಿಲ್ಲ ಮೇಡಮ್ ಅಂತ. ನಾನು ಹೇಳಿದ್ದೀನಿ, ಬಂದಿಲ್ಲ, ಯಾರಿಗೂ ಬಂದಿಲ್ಲ, ಬರುತ್ತೆ ಅಂತ ಹೇಳಿದ್ದಾರೆ, ವೆಯ್ಟ್ ಮಾಡೋಣ ಅಂತ ಹೇಳಿದ್ದೆ. ಸೊ ಇವಾಗ ನಿನ್ನೆಯಿಂದ ನನ್ನ ಪ್ರಕಾರ ಅಧಿಕೃತವಾಗಿ ಬಿಡುಗಡೆ ಸ್ಟಾರ್ಟ್ ಆಗಿದೆ. ಸೊ ಎಷ್ಟು ಜನ ರಿಸೀವ್ ಮಾಡ್ಕೊಂಡಿದ್ರೆ, ಇನ್ನು ಯಾವ ಡಿಸ್ಟಿಕ್ಗಳಿಗೆ ಹಣ ಬಂದಿಲ್ಲ ಅನ್ನೋದನ್ನ ಕಮೆಂಟ್ ಬಾಕ್ಸಲ್ಲಿ ತಿಳಿಸೋದನ್ನ ಮರಿಬೇಡಿ ಅಂತ ಹೇಳ್ತೀನಿ. Thank you ಸ್ನೇಹಿತರೆ.